ಹರಿ ಓಂ, ನಮಸ್ತೆ. ನಮ್ಮ ಕಾರಿಗೆ ಭಾಗಧ್ವಜವನ್ನು ಕಟ್ಟಿ ನಾವು ಹೊರಟಿದ್ದು ಧರ್ಮಸ್ಥಳ ಜನಜಾಗೃತಿ ಯಾತ್ರೆಗೆ. ಏನು ಕಳೆದ ಸುಮಾರು ತಿಂಗಳಿಂದ ಧರ್ಮಸ್ಥಳದ ಮೇಲೆ ಅಪಪ್ರಚಾರಗಳು, ಷಡ್ಯಂತ್ರಗಳನ್ನು ಮಾಡಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಶ್ರೀ ಮಂಜುನಾಥ ಹಾಗೂ ಪರಮಪೂಜ್ಯ ವೀರೇಂದ್ರ ಹೆಗ್ಡೆಯವರ ಮೇಲೆ ಕೆಟ್ಟ ಪದಗಳಿಂದ ನಿಂದಿಸುತ್ತಿರುವ ಧರ್ಮದ್ರೋಹಿಗಳು ಹಾಗೂ ದೇಶದ್ರೋಹಿಗಳ ವಿಚಾರ ಎಲ್ಲರಿಗೂ ತಿಳಿದಿದೆ ಹಾಗೂ ಅವರ ಷಡ್ಯಂತ್ರ ಕೂಡ ಬಯಲಿಗೆ ಬಂದಿದೆ. ಧರ್ಮಸ್ಥಳ ಸಮಾಜಕ್ಕೆ ಮಾಡಿರುವಂಥ ಕೊಡುಗೆ ಸಾಕಷ್ಟಿದೆ. ಅದನ್ನೆಲ್ಲ ಸಮಾಜಕ್ಕೆ ತಿಳಿಸುವಂಥ ಉದ್ದೇಶದಿಂದ ಹಿತೈಷಿಗಳ ಮುಖಾಂತರ ಧರ್ಮಸ್ಥಳದ ಟ್ರಸ್ಟನ್ನು ಸಂಪರ್ಕ ಮಾಡಿ ನಮ್ಮ ಉದ್ದೇಶವನ್ನು ಅವರಿಗೆ ತಿಳಿಸಲಾಯಿತು. ಅವರು ನಮ್ಮ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಂಡು ನಮಗೆ ಇನ್ನೂರ ತೊಂಬತ್ತು ದೇವಸ್ಥಾನಗಳ ಪಟ್ಟಿಯ ಜೊತೆಗೆ ಒಂದು ಅನುಮೋದಿಸಿದ ಪತ್ರವನ್ನು ನೀಡಿ ಬೆಂಬಲಿಸುತ್ತಿರುತ್ತಾರೆ. ಇದಕ್ಕೆ ನಾವು ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಎಂದು ನಾಮಕರಣ ಮಾಡಿ ಸಂಕಲ್ಪದೊಂದಿಗೆ ಸುಮಾರು ಧರ್ಮಸ್ಥಳದಿಂದ ಜೀರ್ಣೋದ್ಧಾರವಾದ ಇನ್ನೂರ ತೊಂಬತ್ತಕ್ಕೂ ಹೆಚ್ಚು ದೇವಸ್ಥಾನಗಳನ್ನು ಕರ್ನಾಟಕದಾದ್ಯಂತ ಪ್ರತ್ಯಕ್ಷವಾಗಿ ಭೇಟಿ ಮಾಡುವ ಸಂಕಲ್ಪವನ್ನು ತೊಟ್ಟಿರುತ್ತೇವೆ. ಧರ್ಮಸ್ಥಳದಿಂದ ಮೊಟ್ಟ ಮೊದಲಿಗೆ ಜೀರ್ಣೋದ್ಧಾರವಾದಂತಹ ದೇವಸ್ಥಾನ. ಈ ಯಾತ್ರೆ ಕರ್ನಾಟಕದಾದ್ಯಂತ ಸಾಗಲಿದ್ದು, ನಿಮ್ಮ ಊರಿನಲ್ಲಿ ಧರ್ಮಸ್ಥಳದಿಂದ ಅನುದಾನ ದೊರೆತಿದ್ದರೆ ನಮಗೆ ವಾಟ್ಸಪ್ ಮುಖಾಂತರ ತಿಳಿಸಬಹುದು. ಸಾಧ್ಯವಾದಷ್ಟು ನಾವು ಭೇಟಿ ಮಾಡುವ ಪ್ರಯತ್ನವನ್ನು ಮಾಡುತ್ತೇವೆ.
ಹೂಹರೆಯದ ಹೊಂಗನಸುಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ. ಕತ್ತಲೆಗಿದು ಸಾವು ಸುತ್ತಲೂ ಮುಂಜಾವು, ಕತ್ತಲೆಗಿದು ಸಾವು ಸುತ್ತಲೂ ಮುಂಜಾವು. ಕರೆವಳು ಶಾದೇವಿ ಮಂಗಳೇ ಸುಮಂಗಳೇ, ಎಚ್ಚರಾಗಿ ಕನಸು ಕಂಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ. ನೋವಿನಿರುಳು ನರಳಿ ನರಳಿ ಸರಿದಿದೆ, ನಗುವು ನಲಿವಿಗಾಗಿ ಕದವ ತೆರೆದಿದೆ. ನೋವಿನಿರುಳು ನರಳಿ ನರಳಿ ಸರಿದಿದೆ, ನಗುವು ನಲಿವಿಗಾಗಿ ಕದವ ತೆರೆದಿದೆ. ಸೂತ್ರಬದ್ಧ ಕಾರ್ಯ ನಮ್ಮ ಎದುರಿದೆ, ಲೋಕ ನಮ್ಮ ನಿಲುವಿಗಾಗಿ ಕಾದಿದೆ. ಅಬಲ ಶಕ್ತರಲ್ಲ ಸಬಲರು ನಾವೆಲ್ಲ, ಅಬಲ ಶಕ್ತರಲ್ಲ ಸಬಲರು ನಾವೆಲ್ಲ. ಹಗಲಿಗರಳಬೇಕು ನೈದಿಲೆ ನೈದಿಲೆ, ಹಗಲಿಗರಳಬೇಕು ನೈದಿಲೆ. ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ.
ಹೂಹರೆಯದ ಹೊಂಗನಸುಗಳೇ ಏಳಿಯೇ.
ಮೊದಲು ಈ ಗುಡಿ ಬಂದ್ಬಿಟ್ಟು ಇಲ್ಲಿ ಫ್ರಂಟಲ್ಲಿತ್ತು. ಸೊ ನಾವು ಇದೆಲ್ಲ ಬಿದ್ದೋಗಿತ್ತು, ಇದೆಲ್ಲ ಈ ಕಲ್ಲುಗಳೆಲ್ಲ ಬಿದ್ದೋಗಿತ್ತು.
ಓಕೆ. ಹಾ ಹಾ ಹಾ
ಸೊ ನಾವು ಅವಾಗ ಇಲ್ಲಿಂದ ಬಂದು ಆ, ನಂದಿ ಮೂಲಕ ನಾವು ಶಿವನ್ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ವಿ.
ದರ್ಶನ ಮಾಡ್ಕೊಂಡು. ಹರೇ ಕೃಷ್ಣ. ನಾವು ಏನು ಧರ್ಮಸ್ಥಳದ್ದು ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿದರೆ ಅದರ ಯಾತ್ರೆಯನ್ನ ಸ್ಟಾರ್ಟ್ ಮಾಡಿದೀವಿ. ಅದರ ಮೊದಲ ದೇವಸ್ಥಾನ ಹಾಗೂ ಬೆಂಗಳೂರಿನ ಮೊದಲ ದೇವಸ್ಥಾನ ಸೋಮೇಶ್ವರ ದೇವಸ್ಥಾನ ಎನ್ ಎ ಎಲ್ ಇದೆ. ಇದು ಸುತ್ತ ಎನ್ ಎ ಎಲ್ ಇದೆ, ಇದ್ರ ಮಧ್ಯದಲ್ಲಿ ದೇವಸ್ಥಾನ ಇದೆ. ಬನ್ನಿ ನೋಡೋಣ, ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ತಾ ಹೋಗೋಣ. ನಮಸ್ತೆ ಸ್ವಾಮಿ, ನಿಮ್ಮ ಹೆಸರು?
ಗೌರಿಶಂಕರ್.
ಗೌರಿಶಂಕರ್ ಅಂತ. ಈ ದೇವಸ್ಥಾನದಲ್ಲಿ ಪುರೋಹಿತರಾಗಿ ಎಷ್ಟು ವರ್ಷದಿಂದ ನೀವು?
ಸುಮಾರು ನಮ್ಮ ಫ್ಯಾಮಿಲಿ ಟೂ ಫಾರ್ಟಿ ಇಯರ್ಸಿಂದ ಮಾಡ್ತೀವಿ.
ಟೂ ಫಾರ್ಟಿ ಇಯರ್ಸ್ ನಿಮ್ಮ ಫ್ಯಾಮಿಲಿ, ನಿಮ್ಮ ಹಿರಿಯರು.
ನಮ್ಮ ಫ್ಯಾಮಿಲಿನ ಮಾಡ್ತಾ ಇದ್ದೀವಿ ಇನ್ನೂರ ನಲವತ್ತು ವರ್ಷಗಳಿಂದ ವಂಶ ಪಾರಂಪರ್ಯವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್ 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 ಹಾ ಹಾ
ಈಗ ನಾನು ಐದನೇ ಜನ್ರೇಷನ್. ಈಗ ನನ್ನ ಮಗ ಆರನೇವನೀಗ.
ಹಾ ಹಾ
ಈ ದೇವಸ್ಥಾನ ಹೇಗೆ ಅಂದರೆ ನಮ್ಮ ತಾತನ ಕಾಲದಿಂದ ಅವ್ರ ಮೊಮ್ಮಗ, ಮೊಮ್ಮಗದಿಂದ ನನಗೆ ಬಂದಿದ್ದು.
ಹಾ ಹಾ ಹಾ
ಈ ದೇವಸ್ಥಾನ ಬಂದು ಏಳನೇ ಶತಮಾನದಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದೆ ಅಂತ ಶಾಸನ ಇದೆ.
ಶಾಸನ ಇದೆ. ಹಾ
ಒಂಬತ್ತನೇ ಶತಮಾನದಲ್ಲಿ ಜನವಸತಿ ಇತ್ತು ಅಂತ ಇದೆ.
ಹಾ
ಹನ್ನೆರಡನೇ ಶತಮಾನದಲ್ಲಿ ವಿಜಯನಗರದ ರಾಜ ವೀರಬಲ್ಲಾಳ ಅನ್ನೋ ರಾಜ ನಾನ್ನೂರು ಎಕರೆ ಜಮೀನು ಕೊಟ್ಟಿದ್ದಾರೆ ಅಂತ ಇದೆ, ಇನಾಮತಿ ಜಮೀನು
ಹಾ ಹಾ ಓಕೆ. ನಿಮ್ಮ ಜಮೀನು ಈಗ ಏನ್ ನಾವು ಎನ್ ಎಲ್ ನೋಡ್ಬೋದು ಇದೆ ಅಂತ ಹೇಳ್ಬೋದು.
ಹಾ ಇದೆ ಅಂತ. ಆಮೇಲೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಸ್ಥಳ ಟ್ರಸ್ಟ್ ಇಂದ ತೊಂಬತ್ತೆರಡರಲ್ಲಿ ಇದನ್ನು ಜೀರ್ಣೋದ್ಧಾರ ಮಾಡಿ ಕೊಟ್ಟಿದ್ದು.
ಹಾ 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 ಹಾ
ಅವಾಗ ಅಲ್ಲಿಂದ ಆಚೆಗೆ ನಾವು ಪೂಜೆ ಪುನಸ್ಕಾರ ನಡ್ಕೊಂಡು ಹೋಗ್ತಾ ಇದೆ.
ಪೂಜೆಗಳನ್ನು ಅಲ್ಲ, ನಿಮಗೇನಾದ್ರೂ ನೆನಪಿದೆಯಾ ಯಾರು ಧರ್ಮಸ್ಥಳಕ್ಕೆ ಹೋಗಿ ಅಪ್ರೋಚ್ ಮಾಡಿದ್ರು ಅಥವಾ ಯಾರು ಹೇಳಿದ್ರು ಧರ್ಮಸ್ಥಳಕ್ಕೆ ಅಂತ ಏನಾದ್ರು? ವೀರೇಂದ್ರ ಹೆಗ್ಗಡೆ ಯಾರು ಹೇಳಿದ್ರು?
ಇದು ನಮ್ಮ N L director S R Rao ಅಂತ ಅವರು ಮುಖಾಂತರ, ಆಮೇಲೆ ಇವರು ಶರ್ಮಾ ಅಂತ, ಸುಬ್ರಾಯಿ ಶರ್ಮಾ ಅಂತ ಅವರು ಇದನ್ನ ಅಪ್ರೋಚ್ ಮಾಡಿದ್ದು.
ಹಾ ಓಕೆ. ಹಾ ಓಕೆ. ಹಾ ಹಾ ಹಾ
ಆಮೇಲೆ ಇಲ್ಲಿ ಮೀಟಿಂಗ್ ಮಾಡಿ ಗ್ರಾಮಸ್ಥರನ್ನ, ಈ ಊರಿನ ಗ್ರಾಮಸ್ಥರು ಸ್ವಲ್ಪ ಜನನ ಕರೆದು ಎನ್ ಎಲ್ ಡೈರೆಕ್ಟ್ರು ಮತ್ತು ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳ ಕಡೆಯಿಂದ ತೊಂಬತ್ತೆರಡರಲ್ಲಿ ಇದನ್ನ ಜೀರ್ಣೋದ್ಧಾರ ಮಾಡಿದ್ದು.
ಹಾ ಈ ಅಂಗಡಿ. ಹ್ಮ್ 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 ಹ್ಮ್
ಅದಕ್ಕೆ ಮುಂಚೆ ಯಾವುದೂ ಇಲ್ಲ.
ಹಾ
ಅನಂತರ ಕಾಲಕ್ರಮೇಣ ಎರಡು ಸಾವಿರದ ಹದಿಮೂರಲ್ಲಿ ಗಣಪತಿ, ಪಾರ್ವತಿ, ಸುಬ್ರಹ್ಮಣ್ಯ, ನಾಗದೇವತೆ ಪ್ರತಿಷ್ಠೆ ಮಾಡಿದ್ದೀವಿ. ಅದಕ್ಕೆ ಮುಂಚೆ ಎಲ್ಲ ಬರೀ ಇವರೊಬ್ಬರೇ ಇದ್ದಿದ್ದು.
ಓಕೆ.
ಅದು ಗಲಾಟೆ ಮಾಡಿ ಡೈರೆಕ್ಟರ್ ಹತ್ರ ನಾವು ಶಿವ ಪರಿವಾರ ಬೇಕು ಅಂತ ಹೇಳಿ ಮಾಡಿದ್ದಕ್ಕೆ ಇಷ್ಟ ಆಗಿದೆ.
ಅಡಿಷನಲ್ ಆಗಿ ಪರಿವಾರ. ಹಾ ಹಾ
ಈಗ ನಂದೀಶ್ವರನು ಎಡಗಣ್ಣು ಈಶ್ವರನು ನೋಡುತ್ತಾನೆ ಡೈರೆಕ್ಟ್.
ಹಾ ಹಾ ಇದು ಈಶ್ವರನಿಗೆ.
ನೋಡಿ, ಇದು ಈಶ್ವರನಿಗೆ ಕಣ್ಣು ನೋಡುತ್ತಾನೆ ಡೈರೆಕ್ಟು.
ಹಾ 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 ಹಾ
ಈ ಕಣ್ಣು ಏನಿದೆ ಇದು, ನೀವು ಇದೇ ಸ್ಟ್ರೈಟ್ ಹೋದ್ರೆ ಅಲ್ಲಿ ಮಹೇಶ್ವರಿ ಟೆಂಪಲ್ ಕಾಣುತ್ತೆ.
ಹಾ ದೇವಸ್ ಹಾ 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 ದೇವರ ಈಶ್ವರ.
ಇದು ಹೀಗೆ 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 ಟ್ರಯಾಂಗಲ್ ತ್ರಿಕೋಣಾಕಾರ.
ತ್ರಿಕೋಣಾಕಾರ
ಅವಾಗ ನಂದೀಶ್ವರನ್ ಹೀಗೆ ಇದ್ದಾನೆ.
ಇದೆ ಇದೆ.
ಅದ್ರ ಮತ್ತೆ ಇದ್ರ ಮಹತ್ವ ಏನೋ ನಮಗೆ ಗೊತ್ತಿಲ್ಲ.
ಹಾ ಇಲ್ಲ, ಇದು ಅಂದ್ರೆ ಬೇರೆ ದೇವಸ್ಥಾನಗಳಲ್ಲಿ ಈಗ ಎರಡು ಕಣ್ಣು ಶಿವನೇ ನೋಡ್ತಾ ಇದ್ರೆ, ಈ ಎರಡು ಕಣ್ಣು, ಒಂದು ಕಣ್ಣು ಶಿವನ, ಒಂದು ಕಣ್ಣು ಅಮ್ಮವರ್ನ.
ಬಟ್ ಯೋಗಿ ಮಾಡಿ ಕೊಟ್ಟಿ ಶಾಪಕ್ಕೆ ಅಂತಾರೆ. ಹಾ, ಒಂದು ಕಣ್ಣು ಶಿವ, ಲೆಫ್ಟು ಈಶ್ವರನ್ಗೆ.
ಹಾ
ನೋಡಿ, ನೀವು ಇಲ್ಲಿಂದ ನೋಡಿ, ಈ ಕಣ್ಣಿಂದ ಡೈರೆಕ್ಟ್ ನಿಮ್ಗೆ ಕಾಣುತ್ತೆ. ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ.
ಕಾಣ್ತಾ ಇಲ್ಲ, ಕಾಣಿಸ್ತಾ ಇದೆ.
ಇಲ್ಲಿ ಇಲ್ಲಿ ಇಟ್ಕೊಂಡು ಕಣ್ಣು ನೋಡಿ ಡೈರೆಕ್ಟು ಈಶ್ವರನಿಗೆ.
ಹ್ಮ್ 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 ಈಶ್ವರನ ಕಾಣಿಸ್ತಾ ಇದೆ.
ನೀವು ಈ ಕಣ್ಣಿಂದ ನೀವು ತಗೊಂಡೋದ್ರೆ, ಸ್ಟ್ರೈಟ್ ಲೈನ್ ತಗೊಂಡೋದ್ರೆ ಅಮ್ಮನವ್ರಿಗೆ ರೀಚ್ ಆಗುತ್ತೆ.
ತಗೊಂಡೋದ್ರೆ ಓಕೆ, ನೋಡಿ ನೋಡ್ಕೊಂಡು ಬಂದ್ವಿ.
ಅಲ್ಲಿದೆ ನೋಡಿ,
ಹರೆಯದ ಹೊಂಗನಸುಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ. ಕತ್ತಲೆಗಿದು ಸಾವು ಸುತ್ತಲೂ ಮುಂಜಾವು, ಕತ್ತಲೆಗಿದು ಸಾವು ಸುತ್ತಲೂ ಮುಂಜಾವು. ಕರೆವಳು ಶಾದೇವಿ ಮಂಗಳೇ ಸುಮಂಗಳೇ, ಎಚ್ಚರಾಗಿ ಕನಸು ಕಂಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ. ನೋವಿನಿರುಳು ನರಳಿ ನರಳಿ ಸರಿದಿದೆ.
ಕಾಶಿ ಬಿಲ್ಪತ್ರೆ ಅಂತ ಇದೆ, ಅದನ್ನ ನೀವು ತಂದಾಕಿದ್ರೆ. ಇದು ರುದ್ರಾಕ್ಷಿ.
ಅಂತಂದು ಹಾಕಿದ್ದೀನಿ. ಅಲ್ಲಿ ಸುಮಾರು ಒಂದು ಏಳು ಎಂಟು ಹಾಕಿದ್ದೀನಿ.
ಹಾ ಹಾ ಇನ್ನೊಂದು ಇನ್ನೊಂದು ಗಿಡ ಹೇಳಿದ್ರಲ್ಲ, ಇದ್ಯಾವ್ದಿದು?
ಮೊನ್ನೆ ಅಯೋಧ್ಯೆಗೆ ಹೋಗಿದ್ದೆ, ಅಲ್ಲಿ ತಂದು ಹಾಕಿದ್ದೀನಿ. ಇದು ನಾಗಲಿಂಗ ಪುಷ್ಪ, ಮೂರು ಮುಖ ರುದ್ರಾಕ್ಷಿ, ತ್ರಿಮುಖ ರುದ್ರಾಕ್ಷಿ, ಮೂರು ಮುಖನ ಬ್ರಹ್ಮ ವಿಷ್ಣು ಮಹೇಶ್ವರ.
ನಾಗ ನಾಗಲಿಂಗ ಪುಷ್ಪ. ಓ, ಇಲ್ಲಿ ಬಿಡೋದೆಲ್ಲ ಮೂರು ಮುಖ ರುದ್ರಾಕ್ಷಿ. ಬಿಟ್ಟಿದ್ಯಾ ಸರ್ ನೀವು? ತಗೊಂಡಿದ್ದೆ, ಬಿಟ್ಟಿದ್ಯಾ?
ಹಾ, ಬಿಟ್ಟಿದೆ, ತಗೊಂಡಿದ್ದೀನಿ
ಇದು ನೋಡೋದಕ್ಕೆ ಹೆಂಗ್ ಕಾಣಿಸ್ತಾ ಇದೆ? ಅದೊಂದು ಕಾಯಿ ತರ ಕಾಣಿಸ್ತಾ ಇದೆ ಅಲ್ವಾ?
ನೇರಳೆಕಾಯಿ ತರ ಕಾಣ್ತಿದೆ.
ಆದರೆ ಇದು ನೇರಳೆಕಾಯಿ ಅಲ್ಲ, ಇದು ರುದ್ರಾಕ್ಷಿ. ಇದನ್ನ ಬಿಡಿಸ್ಬೇಕು. ಬಿಡಿಸಿದ್ರೆ ನಿಮಗೆ ಈ ತರ ರುದ್ರಾಕ್ಷಿಯಾಗಿ ನಮಗೆ ಕಾಣಸಿಗುತ್ತೆ. ಇದು ಇದು ಮೂರು ಮುಖದ ರುದ್ರಾಕ್ಷಿ.
ಎಷ್ಟು ಮಕ್ಕ ಇದೆ ಅದು?
ಬಿಡಿಸಿದ್ಮೇಲೆ ಗೊತ್ತಾಗುತ್ತೆ. ಬಟ್ ಈ ಮರದಲ್ಲಿ ಬರುವಂತದ್ದೆಲ್ಲ ಮೂರು ಮುಖ ರುದ್ರಾಕ್ಷಿ.
ನೋಡಿ. ಇದು
ನಮ್ಗೆಲ್ಲೋ ಕೊಡಗು ಆ ಕಡೆ, ಮೈಸೂರು ಭಾಗ ಆ ಕಡೆ, ನಮ್ಮ ಶಿವಮೊಗ್ಗ ಮಲೆನಾಡು ಕಡೆ ತರ ಇದೆ.
ಮೂರು ಕಿಲೋಮೀಟರ್ ಸರೌಂಡಿಂಗ್ಸ್ ಬ್ಲಾಸ್ಟ್ ಆಗೋಗುತ್ತೆ. ಅದೇನೇ ಮಂಟಪ.
ಸುಂದರಿ.
ಇದೇನು ಅಂದ್ರೆ ಇಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಲೆಕ್ಟ್ ಮಾಡ್ತಾ ಇದ್ದಿದ್ದು ಈ ಜಾಗ.
ಹ್ಮ್ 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 ಅದು ಪೂರ್ತಿ ಮುಳುಗೋಗ್ಬಿಟ್ಟಿದೆ ಅಲ್ಲ?
ಪೂರ್ತಿ ಮುಳುಗೋಗಿದೆ.
ಹ್ಮ್ ಅಲ್ಲೆಲ್ಲ ಹೋಗೋದು ಹಾ ಕಾಣಲ್ಲ.
ಯಾವ ಮರ ಬೆಳ್ಕೊಂಡಿದೆ ನೋಡಿ, ಕಾಣಲ್ಲ, ಅಲ್ಲಿ ಹೋಗೋಕ್ಕಾಗಲ್ಲ ಅಲ್ಲಿ.
ಹೋಗ.